ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಜೀವನ ಸಂಗಾತಿಯ ರಹಸ್ಯ ಈ ಟಾಪಿಕಲ್ಲಿ ಮೇಷ ಲಗ್ನದಿಂದ ಕರ್ಕಟಕ ಲಗ್ನ ತನಕ ನಾನು ವಿಡಿಯೋ ಮಾಡಿದ್ದೀನಿ. ಇವಾಗ ಸಿಂಹ ಲಗ್ನ. ಸಿಂಹ ಲಗ್ನದವರಿಗೆ ಸಿಗೋವಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ, ಅವರಿಗೆ ಸಿಗೋವಂಥ ಲೈಫ್ ಪಾರ್ಟ್ನರಿಂದ ಅವರಿಗೆ ಅದೃಷ್ಟನ ಏನು ಪ್ಲಸ್, ಅವರ ಮ್ಯಾರೇಜ್ ಲೈಫ್ ನೆಕ್ಸ್ಟ್ ಯಾವ ರೀತಿಯಲ್ಲಿ ಇವರಿಗೆ ಸಾಧಕವಾಗಿರುತ್ತೆ, ಇವರಿಗೆ ಪ್ಲಸ್ ಏನು ಮೈನಸ್ ಏನು ಅನ್ನೋದನ್ನು ನಾನು ಹೇಳ್ತಾ ಬರ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಇದು ಸಿಂಹ ರಾಶಿಗಲ್ಲ, ಸಿಂಹ ಲಗ್ನದವರಿಗೆ. ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಸಿಂಹ ರಾಶಿಯಲ್ಲಿ ಜನಿಸಿದ್ರು ಕೂಡ ನಿಮ್ಮ ಲಗ್ನ ಅನ್ನೋದು ಚೇಂಜ್ ಇರುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಾ ಇದ್ದೀರಾ, ನನಗೂ ಅರ್ಥ ಆಗುತ್ತೆ. ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಡಿ. ವ್ಯಾಲಿಡ್ ಆಗಿರುವಂಥ ಕ್ವಶನ್ಗಳನ್ನು ಕೇಳ್ತಾರೆ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮ್ಮ ಪರ್ಸ್ನಲ್ ವಿಷಯಗಳನ್ನು ಹಾಕ್ಬೇಡಿ, ನಾನು ದಯವಿಟ್ಟು ಮನವಿ ಮಾಡ್ಕೊತೀನಿ. ಇವಾಗ ಸಿಂಹ ಲಗ್ನದವರಿಗೆ ನೋಡೋಣ. ಸಿಂಹ ಲಗ್ನದವರಿಗೆ ನೋಡಿದ್ರೆ ಕಾಲಪುರುಷನಿಗೆ ಇದು ಐದನೇ ಮನೆಯಾಗಿ ಬರುತ್ತೆ. ಐದನೇ ಮನೆಯಾಗಿ ಸಿಂಹರಾಶಿ ಬರೋದ್ರಿಂದ ಈ ಸಿಂಹ ಲಗ್ನದವರಿಗೆ ಏಳನೇ ಮನೆಯಾಗಿ ಬರೋದು ಕುಂಭ ಲಗ್ನ. ಈ ಕುಂಭರಾಶಿಗೆ ಅಧಿಪತಿ ಬಂದು ಶನಿ ಭಗವಾನ್. ಶನಿಯ ಒಂದು ಕ್ಯಾರೆಕ್ಟರ್ ಹೇಗಿದೆಯೋ ಗುಣಲಕ್ಷಣಗಳು, ಆ ಕ್ಯಾರೆಕ್ಟ್ರು ಸಂಬಂಧಪಟ್ಟ ಲೈಫ್ ಪಾರ್ಟ್ನರೇ ಇವ್ರಿಗೆ ಸಿಗೋದು. ಅದನ್ನು ನೀವು ಅರ್ಥ ಮಾಡಿಕೊಂಡಾಗ ನೀವು ಸ್ವಲ್ಪ ಕಾಂಪ್ರಮೈಸ್ ಆಗಿ ನಿಮ್ಮ ಲೈಫ್ನ ಆರಾಮಾಗಿ ನೀವು ಲೀಡ್ ಮಾಡ್ಬೋದು. ಸಿಂಹರಾಶಿಯವರಿಗೆ ಸಾಕಷ್ಟು ಡಿವೋರ್ಸ್ ಕೇಸ್ ಆಗುತ್ತಲ್ಲ ಸರ್ ಅಂತ ಕೇಳಿದ್ರೆ, ಶನಿ ಭಗವಾನ್ ಬಂದು ಯಾವುದೇ ರೀತಿಯಲ್ಲಿ ರಾಹುಕೇತು ಸಂಬಂಧಪಟ್ಟು ಅಸುರ ಗ್ರಹಗಳು ನೋಡಿದಾಗ ಖಂಡಿತ ಅದು ನಿಮಗೆ ಡಿಸ್ಟರ್ಬ್ ಮಾಡೇ ಮಾಡುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನಿಮಗೆ ಸಮಸ್ಯೆ ಬಂದೇ ಬರುತ್ತೆ. ಆದರೆ ಸಿಂಹ ಲಗ್ನದಲ್ಲಿ ರಾಹುಕೇತು ಇರಬಾರ್ದು, ಶನಿ ಕೂಡ ಇರಬಾರ್ದು. ಶನಿ ಜೊತೆ ರಾಹು ಇರೋದು, ಕೇತು ಜೊತೆ ಶನಿ ಇರೋದು ಸಿಂಹ ಲಗ್ನದಲ್ಲಿ ಇವರಿಗೆ ತುಂಬ, ಈ ಲಗ್ನಕ್ಕೆ ತುಂಬ ಡಿಸ್ಟರ್ಬ್ ಮಾಡುತ್ತೆ. ಈ ಲಗ್ನದಲ್ಲಿ ಶುಭ ಗ್ರಹಗಳಿದ್ದಾಗ ಖಂಡಿತ ಅದು ಒಳ್ಳೆಯ ಫಲವನ್ನು ನೀಡೇ ನೀಡುತ್ತೆ. ಮೇಯ್ನ್ ಪಾಯಿಂಟ್ ಏನಂದರೆ, ಸಿಂಹ ಲಗ್ನದವರಿಗೆ ಏಳನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ ಉಚ್ಚವಾಗೋದ್ರಿಂದ ಇವರಿಗೆ ಮದುವೆ ಆದಮೇಲೆ, ಎಲ್ಲರಿಗೂ ಈ ಥರ ಇರಲ್ಲ, ಮದುವೆ ಆದಮೇಲೆ ಕೆಲವೊಬ್ಬರಿಗೆ ಈ ವಿಧಿಗಳು ನಿಮಗೆ ಮ್ಯಾಚ್ ಆಗುತ್ತೆ. ಮೂರನೇ ಮನೆಯಲ್ಲಿ ಉಚ್ಚವಾಗೋದ್ರಿಂದ ನಿಮಗೆ ಲೈಫ್ ಪಾರ್ಟ್ನರಿಂದ ನಿಮ್ಮ ಅಣ್ಣ ತಮ್ಮಂದ್ರ ಜೊತೆ ಬಾಂಡಿಂಗ್ ಚೆನ್ನಾಗಿರುತ್ತೆ. ಆದರೆ ಮದುವೆ ಆಗಿ ನಂತರ ಅವರು ನಿಮ್ಮ ಜೊತೆ ಇರಲ್ಲ, ಸಪ್ರೇಟ್ ಆಗುವಂಥ ಚಾನ್ಸಸ್ ಖಂಡಿತ ಇರುತ್ತೆ. ಯಾಕಂದರೆ ನಿಮ್ಮ ಬಾಂಡಿಂಗ್ ಬಂದು ನೆಕ್ಸ್ಟು ಅತಿ ಹೆಚ್ಚು ನಿಮ್ಮ ವೈಫ್ ಮೇಲೆ ನಿಮಗೆ ಪ್ರೀತಿ ಜಾಸ್ತಿ ಮಾಡೋ ಥರ ಸಿಚುವೇಶನ್ ಇರುತ್ತೆ. ಅವ್ರ ಮೇಲೆ ಕಾಳಜಿಯಾಗಿ ನೋಡ್ಕೋಬೇಕು. ಸ್ವಲ್ಪ ಪೊಸೆಸಿವ್ನೆಸ್ ಅನ್ನೋದು ಖಂಡಿತ ನಿಮ್ಮ ಲೈಫ್ ಪಾರ್ಟ್ನರ್ ಇದ್ದೇ ಇರುತ್ತೆ. ಬರೀ ಅಣ್ಣ ತಮ್ಮಂದ್ರ ಬಗ್ಗೆ ಇವರು ಇಡೀ ಜೀವನನ ಕಳೀತಾರೆ, ನಮ್ಮ ಬಗ್ಗೆ ಏನು ಇವರು ಕೇರ್ ಮಾಡಲ್ಲ ಅಂತ ಅವರಿಗೊಂದು ಭಾವನೆ ಅನ್ನೋದು ಖಂಡಿತ ಇರುತ್ತೆ. ಇದು ಕುಂಭರಾಶಿ ಆಗಿರುತ್ತೆ. ಏಳನೇ ಮನೆ ಅಧಿಪತಿ ಶನಿ ಆಗಿರೋದ್ರಿಂದ ಸ್ವಲ್ಪ ಡಾಮಿನೇಟ್ ಮಾಡೇ ಮಾಡ್ತಾರೆ. ಇವರು ಕೂಡ ಇದೊಂದು ಅಗ್ನಿತತ್ವ ರಾಶಿ ಸಿಂಹ ಲಗ್ನ. ಇವರಿಗೆ ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಒಂದು ಕಂಪ್ನಿಲಿ ಟೀಮ್ ಲೀಡ್ರು ಉತ್ತಮವಾಗಿ ಅವ್ರ ಕಾರ್ಯವನ್ನು ನಿಷ್ಠೆಯಿಂದ ನಿರ್ವಹಿಸೋದೆಲ್ಲ ಸಾಕಷ್ಟು ಜನ ಈ ಸಿಂಹ ಲಗ್ನಕ್ಕೆ ಸಂಬಂಧಪಟ್ಟವರೇ ಜಾಸ್ತಿ. ನೀವು ಬೇಕಾದ್ರೆ ನೋಡ್ಬೋದು. ಸೂರ್ಯ ಬಂದು ಇಲ್ಲಿ ರೂಲಿಂಗ್ ಪ್ಲಾನೆಟ್ ಆಗಿರುತ್ತೆ, ಯಾಕಂದರೆ ಸೂರ್ಯನ ಇದು ಸ್ವಂತ ಮನೆ ಆಗಿರುತ್ತೆ, ಅದಕ್ಕೋಸ್ಕರ. ಎಂಟನೇ ಮನೆಯಲ್ಲಿ ಶನಿ ಭಗವಾನ್, ಏಳನೇ ಮನೆಯ ಅಧಿಪತಿಯ ನಕ್ಷತ್ರ ಎಂಟನೇ ಮನೆಯಲ್ಲಿ ಇರೋದ್ರಿಂದ ಇವರು ಹೊರದೇಶದಲ್ಲಿ ವಾಸಿಸುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ಒಂದು ಸ್ಥಿತಿ ಅನ್ನೋದು ಖಂಡಿತ ಅವರಿಗೆ ಕ್ರಿಯೇಟ್ ಆಗುತ್ತೆ. ಸಿಂಹ ಲಗ್ನದವರಿಗೆ ಹೊರದೇಶದಲ್ಲಿ ವಾಸ ಮಾಡುವಂಥ ಸ್ಥಿತಿ ಕೂಡ ಇವರಿಗೆ ಖಂಡಿತ ಕ್ರಿಯೇಟ್ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ನಕ್ಷತ್ರ ಇರುತ್ತೆ. ನಾಲ್ಕನೇ ಮನೆಯಲ್ಲಿ ಶನಿಯ ನಕ್ಷತ್ರ ಇರುತ್ತೆ, ಅನುರಾಧ ನಕ್ಷತ್ರ. ತಾಯಿ ಕಡೆ ರಿಲೇಷನಿಂದ ಅವರಿಗೆ ಲೈಫ್ ಪಾರ್ಟ್ನರ್ ಸಿಗುವಂಥದ್ದು ಸ್ವಂತದಲ್ಲೇ. ಲವ್ ಮ್ಯಾರೇಜ್ ಕೂಡ ಸಕ್ಸಸ್ ಆಗುತ್ತೆ. ಲಗ್ನಾಧಿಪತಿಯ ನಕ್ಷತ್ರ ಬಂದು ಇವರಿಗೆ ಐದನೇ ಮನೆಯಲ್ಲಿ ಇರುತ್ತೆ, ಧನುಸು ರಾಶಿಯಲ್ಲಿ. ಧನುಸು ರಾಶಿ ಒಂದು ಶುಭವಾದ ರಾಶಿ. ಧನುಸು ರಾಶಿಯಲ್ಲಿ ರಾಹು ಕೇತು ಕೂತ್ರೇನು ಕೂಡ ಕೋದಂಡ ರಾಹು ಕೋದಂಡ ಕೇತು ಅಂತ ಕೂಡ ಹೇಳ್ತೀವಿ. ಸೊ ಯಾವುದೇ ರೀತಿ ಅಶುಭ ಅಂತ ಹೇಳೋಕ್ಕಾಗಲ್ಲ. ಧನುಸು ರಾಶಿಯಲ್ಲಿ ಕೂತಾಗ ಶನಿ ಅದು ಕೂಡ ಶುಭನೇ, ನಿಮಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಖಂಡಿತ ಸಿಗ್ತಾರೆ ಅಂತ. ಆದ್ದರಿಂದ ನಿಮಗೆ ನೀವು ಮಾಡಬೇಕಾಗಿರುವಂಥ ವಿಚಾರ ಒಂದು, ನೀವು ಮದುವೆ ಆಗುವಂಥ ಟೈಮಲ್ಲಿ ಮಾಂಗಲ್ಯ ಬಲ ಚೆನ್ನಾಗಿರುವಂಥ ಒಂದು ಟೈಮಲ್ಲಿ ನೀವು ಮದುವೆ ಆದಾಗ ಖಂಡಿತ ನಿಮಗೆ ಲೈಫ್ ಪಾರ್ಟ್ನರಿಂದ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿರಲ್ಲ. ಈ ನಾಮಯೋಗ ಪಂಚಾಂಗದಲ್ಲಿ ಯೋಗಗಳಿದೆ, ಅದರಲ್ಲಿ ಪರಿಗ ನಾಮಯೋಗ, ವಿಷ್ಕಂಭ ನಾಮಯೋಗದಲ್ಲಿ ನೀವು ಮದುವೆ ಆದರೆ ಇನ್ನೂ ಒಳ್ಳೆಯದು. ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನಿಮಗೆ ಅದೃಷ್ಟ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಎಂಟನೇ ಮನೆಯಲ್ಲಿ ಉತ್ತರ ಭಾದ್ರಪದ ನಕ್ಷತ್ರ ಇರೋದ್ರಿಂದ ವೈಫಿಂದ ದಿಢೀರಂಥ ಅದೃಷ್ಟನೂ ಇರುತ್ತೆ. ಅವರಿಂದ ಏನಾದ್ರು ಒಂದು ಬಲ್ಕ್ ಆಗಿರೋ ಅಮೌಂಟು, ಅವರು ತುಂಬ ಸ್ಕಿಲ್ ಬೇಸ್ಡ್, ತುಂಬ ನಾಲೆಜ್ ಪರ್ಸನ್ ಆಗಿರ್ತಾರೆ ಸಿಂಹ ಲಗ್ನದವರಿಗೆ. ಆದ್ರೂ ಕೂಡ ಒಂದು ವಿಷಯ ಇದೆ, ತುಂಬ ಡಾಮಿನೇಟ್ ಪರ್ಸನ್ ಆಗು ಸಿಂಹ ಲಗ್ನದವರಿಗೆ ಸಿಗುವಂಥ ವೈಫು ಖಂಡಿತ ಇರ್ತಾರೆ. ಹೊರಗಡೆ ಪ್ರಪಂಚಕ್ಕೆ ಅವರು ನಗ್ನಗ್ತಾ ಖುಷಿ ಖುಷಿಯಾಗಿದ್ದಾರೆ ಅಂತ ಅನಿಸುತ್ತೆ, ಒಳಗೆ ಅಷ್ಟೇ ಒಂದು ಇವರಲ್ಲೇ ಒಂದು ವೈರತ್ವ ಅನ್ನೋದು ಇರುತ್ತೆ. ಅದು ಬೆಳೆಸ್ಕೋಬಾರ್ದು, ಆದಷ್ಟು ಸ್ಮೂತಾಗಿ ಹೋದರೆ ಒಳ್ಳೆಯದು ಅಂತ. ರಾಹುಕೇತುಗಳು ಶನಿ ಜೊತೆ ಸೇರಿದಾಗ ಡಿಸ್ಟರ್ಬ್ ಮಾಡುತ್ತೆ ಅಂತ ಹೇಳಿದ್ದೀನಿ. ಶುಭಗ್ರಹಗಳು ಏಳನೇ ಅಧಿಪತಿ ಶನಿಗೆ ನೋಡಿದಾಗ ಶುಭಗ್ರಹಗಳು ಅದು ಇನ್ನೂ ಒಳ್ಳೆಯದು. ಗುರು ಬಂದು ಐದನೇ ದೃಷ್ಟಿಯಿಂದ ಶನಿಗೆ ನೋಡಿದಾಗ ಇವರಿಗೊಂದು ಉತ್ತಮವಾದ ಫಲವನ್ನು ನೀಡೇ ನೀಡುತ್ತೆ. ಸಿಂಹ ಲಗ್ನದ ಸಿಂಹ ಲಗ್ನಕ್ಕೆ ಐದನೇ ಮನೆಯಾಗಿ ಬರೋದು ಧನುರ್ ರಾಶಿ. ಧನುರ್ ರಾಶಿಯಲ್ಲಿ ಶನಿ ಇದ್ದಾಗಲೂ ಉತ್ತಮವಾದ ಫಲವನ್ನು ನೀಡೇ ನೀಡುತ್ತೆ. ಏನಕ್ಕಂದರೆ ಧನುರ್ ರಾಶಿಯಲ್ಲಿ ಯಾವುದೇ ಗ್ರಹ ಕೂತಿದ್ರೂ, ಅದು ರಾಹುಕೇತುನೇ ಆಗಿರಲಿ, ರಾಹುಕೇತು ಕೂತಾಗ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ವಿಚಾರವನ್ನೇ ಹೇಳ್ತಾರೆ. ಏನಂದರೆ ಧನುರ್ ರಾಶಿಯಲ್ಲಿ ರಾಹುಕೇತು ಕೂತಾಗ ಕೋದಂಡ ರಾಹು ಕೋದಂಡ ಕೇತು ಅಂತ ನಾವು ಹೇಳ್ತೀವಿ. ಅದೇ ರೀತಿ ಶನಿ ಭಗವಾನ ಕೂತಾಗ ಒಳ್ಳೆಯದೇ. ಇವರಿಗೆ ಸಿಗುವಂಥ ಹಸ್ಬೆಂಡು ಕೂಡ ತುಂಬ ಒಂದು ಇನ್ನೋಸೆಂಟ್ ಪರ್ಸನ್ ಅಂತ ಹೇಳ್ಬೋದು. ಒಂದು ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಕ್ಯಾರೆಕ್ಟರ್ ಇರುವಂಥ ವ್ಯಕ್ತಿ ಇವರಿಗೆ ಖಂಡಿತ ಸಿಕ್ಕೇ ಸಿಗ್ತಾರೆ ಸಿಂಹ ಲಗ್ನದವರಿಗೆ ಧನುರ್ ರಾಶಿಯಲ್ಲಿ ಶನಿ ಇದ್ದಾಗ. ಅದೇ ಶನಿ ಬಂದು ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದದಲ್ಲಿದ್ದಾಗ ಅದು ಇನ್ನೂ ಉತ್ತಮ. ಇವರಿಗೆ ಮದುವೆ ಆಗೋ ಹುಡುಗನಿಂದನೇ ಒಂದು ಒಳ್ಳೆಯ ಅಭಿವೃದ್ಧಿ, ಇವ್ರ ಲೈಫ್ ತುಂಬ ಅಭಿವೃದ್ಧಿ ಆಗ್ತಾ ಇರುತ್ತೆ. ಕಾರು, ಬಂಗ್ಲೆ, ಸಾಕಷ್ಟು ಒಂದು ಪ್ರಾಪರ್ಟಿ ಮಾಡುವಂಥದ್ದು ಈ ಧನುರ್ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಒಂದನೇ ಪಾದದಲ್ಲಿ ಶನಿ ಇದ್ದಾಗ ಇದೆಲ್ಲ ಸಿಂಹ ಲಗ್ನದವರಿಗೆ 12ನೇ ಮನೆಯಲ್ಲಿ ಶನಿ ಇದ್ದಾಗ, ಪುಷ್ಯ ನಕ್ಷತ್ರದಲ್ಲಿದ್ದಾಗ ಇದು ಕೂಡ ಒಳ್ಳೆಯ ಫಲವನ್ನು ನೀಡುತ್ತೆ. ಏನಕ್ಕೆ ಅಂತ ಕೇಳಿದ್ರೆ ಪುಷ್ಯ ನಕ್ಷತ್ರ ಬಂದು ಶನಿಯ ನಕ್ಷತ್ರ, ಏಳನೇ ಮನೆಯ ಅಧಿಪತಿಯ ನಕ್ಷತ್ರ. ಹೊರದೇಶದಲ್ಲಿ ಇರುವಂಥ ಒಂದು ಸ್ಥಿತಿ ಇವರಿಗೆ ಉಂಟಾಗುತ್ತೆ. ಹೊರದೇಶದಲ್ಲಿ ಅಲ್ಲೇ ಪರ್ಮನೆಂಟಾಗಿರೋ ಥರ ಇವರಿಗೆಲ್ಲ ಸಿಚುವೇಶನ್ ಉಂಟಾಗೋದೇ ಈ 12ನೇ ಮನೆಯಲ್ಲಿ ಶನಿ ಇದ್ದಾಗ. ಹಾಗಾಗಿ ಯಾರೆಲ್ಲ ಈ ಸಿಂಹ ಲಗ್ನದವರು ಇದ್ದೀರಾ, ಈ ವಿಡಿಯೋನ ನೋಡಿ. ನೆಕ್ಸ್ಟ್ ಬಂದು ಕನ್ಯಾ ಲಗ್ನದ ಬಗ್ಗೆ ನಾನು ವಿಡಿಯೋ ಹಾಕ್ತೀನಿ. Sai ashwin astrology ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋನೂ ಹಾಕ್ತಾ ಇರ್ತೀನಿ. ಧನ್ಯವಾದಗಳು.